ಅಧಿಕಾರ ಸಂಘರ್ಷ ವಿಚಾರದಲ್ಲಿ ಕಾಂಗ್ರೆಸ್ನಲ್ಲಿ ಕದನ ವಿರಾಮ. ಹೈಕಮಾಂಡ್ನ ಸೂಚನೆ ಮೇರೆಗೆ ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ರು. ಈಗ ಸದ್ಯಕ್ಕೆ ಕಾಂಗ್ರೆಸ್ಸಿನಲ್ಲಿ ಇದು ಕದನ ವಿರಾಮ ಅಂತಲೇ ಹೇಳ್ಬೋದು. ನಾನಾ ನೀನಾ ಅಂತ ಕಿತ್ತಾಡ್ತಿದ್ದವರ ಮಧ್ಯೆ ಒಂದು ಕದನ ವಿರಾಮ ಘೋಷಣೆಯಾದಂತಿದೆ. ಸಿದ್ದು ಡಿಕೆ ಶಿವಕುಮಾರ್ ಸಂಘರ್ಷ ನಿರ್ಧಾರಕ್ಕೆ ಬರೋದಕ್ಕಾಗದೆ ಹೈಕಮಾಂಡ್ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದೆ. ಅಳೆದು ತೂಗಿ ಹೈಕಮಾಂಡ್ ನಿರ್ಧಾರ ಮಾಡಬೇಕಾಗಿದೆ. ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ ವರಿಷ್ಠರು ನೀಡಿದಂತ ಸಂದೇಶ ಏನು? ಈಗ ಬೆಳಗಾವಿ ಅಧಿವೇಶನ ಇದೆ, ಸಂಸತ್ ಕಲಾಪ ಇದೆ, ಇವೆಲ್ಲ ಮುಗಿದ ನಂತರ ರಾಜ್ಯ ಕಾಂಗ್ರೆಸ್ನ ಈ ಜಟಾಪಟಿ ಒಂದು ನಿರ್ಣಾಯಕ ಹಂತಕ್ಕೆ ಬರುತ್ತಾ? ಸದ್ಯಕ್ಕಂತೂ ಕದನ ವಿರಾಮ ಘೋಷಣೆಯಾಗಿದೆ. ಈ ಸಂಘರ್ಷಕ್ಕೆ ಒಂದು ಅಲ್ಪ ವಿರಾಮ ಕೊಡಲಾಗಿದೆ. ಏಕಾಏಕಿ ಡಿಸಿಎಂ ಡಿಕೆ ಶಿವಕುಮಾರ್ ತಾಳ್ಮೆಗೆ ಏನ್ ಕಾರಣ? ವರಿಷ್ಠರ ಸಂದೇಶವೇ ಕಾರಣವಾಯ್ತಾ? ಸಿದ್ದರಾಮಯ್ಯನವರನ್ನ ಕರೆಸಿ ಮಾತಾಡ್ತೀವಿ ಅನ್ನೋ ಭರವಸೆಯನ್ನ ಹೈಕಮಾಂಡ್ ಕೊಡ್ತಾ. ಸಂಸತ್ತಿನ ಕಲಾಪ ಮುಗಿದ ನಂತರ ದೆಹಲಿಯಲ್ಲಿ ನಡೆಯೋ ಚಾನ್ಸಸ್ ಇದೆ ಸಂಧಾನ. ಬೆಳಗಾವಿ ಅಧಿವೇಶನ ಶುರುವಾಗತ್ತೆ, ಮತ್ತೊಂದು ಕಡೆ ಸಂಸತ್ತಿನ ಅಧಿವೇಶನ ಶುರುವಾಗಿದೆ. ಇವೆಲ್ಲ ಮುಗಿದ ನಂತರ ರಾಜ್ಯ ಕಾಂಗ್ರೆಸ್ಸಿನ ಬೆಳವಣಿಗೆ ದೆಹಲಿಗೆ ಶಿಫ್ಟ್ ಆಗತ್ತಾ? ದೆಹಲಿಯಲ್ಲಿ ಒಂದು ಸಂಧಾನ ನಡೆಯೋ ಸಾಧ್ಯತೆ ಇದೆಯಾ? ಕರ್ನಾಟಕ ಸಂಘರ್ಷದ ಬಗ್ಗೆ ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಸದ್ಯಕ್ಕೇನೋ ಪರಿಸ್ಥಿತಿ ತಣ್ಣಗಾಗಿದೆ. ಮತ್ತೊಮ್ಮೆ ಪರಿಸ್ಥಿತಿ ಹದಗೆಡೋದಕ್ಕಿಂತ ಮುಂಚೆ ಹೈಕಮಾಂಡ್ ಈ ಬಗ್ಗೆ ಒಂದು ತೀರ್ಮಾನ ತೆಗೆದುಕೊಳ್ಬೇಕು. ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿಯಿಂದ ಅಂತಿಮ ನಿರ್ಧಾರ ಆಗತ್ತೆ. ಹೈಕಮಾಂಡ್ ನಿರ್ಧಾರ ಮಾಡೋ ತನಕ ತಾಳ್ಮೆಯಿಂದ ಇರಿ ಅಂತ ರಾಜ್ಯ ಕಾಂಗ್ರೆಸ್ಸಿನ ಒಳಗಡೆ ಇರುವಂತ ಎರಡೂ ಬಣಕ್ಕೂ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ಯಾರೂ ಬಹಿರಂಗ ಹೇಳಿಕೆಗಳನ್ನ ಕೊಡಬೇಡಿ, ಯಾರೂ ಪಕ್ಷಕ್ಕೆ ಮುಜುಗರ ತರುವಂತಹ ನಡವಳಿಕೆಯನ್ನ ತೋರಬೇಡಿ ಅಂತ ಹೈಕಮಾಂಡ್ ಈಗಾಗಲೇ ಸೂಚನೆ ಕೊಟ್ಟಿದೆ. ಹೈಕಮಾಂಡ್ ಮುಂದೆ ಪಟ್ಟು ಸಡಿಲಿಸದೇ ಇರುವ ನಿರ್ಧಾರಕ್ಕೆ ಸಿದ್ದರಾಮಯ್ಯನವರು ಬಂದಿದ್ದಾರೆ. ತಮ್ಮ ಪರ ನಿರ್ಣಯ ಆಗಬಹುದು ಅನ್ನೋ ನಿರೀಕ್ಷೆಯಲ್ಲಿ ಡಿಕೆ ಶಿವಕುಮಾರ್ ಅವರ ಟೀಮ್ ಇದೆ. ಬೆಳಗಾವಿ ಅಧಿವೇಶನದ ನಂತರ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ದೆಹಲಿಗೆ ಹೋಗೋ ಚಾನ್ಸಸ್ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಇದ್ದಾರೆ ಸಂಪರ್ಕದಲ್ಲಿ. ಮಾರುತೇಶ್, ಸದ್ಯಕ್ಕೆ ರಾಜ್ಯ ಕಾಂಗ್ರೆಸ್ಸಿನ ಈ ಸಂಘರ್ಷಕ್ಕೆ ಒಂದು ಅಲ್ಪ ವಿರಾಮ ಬಿದ್ದಿದೆ, ಒಂದ್ ರೀತಿಲಿ ಕದನ ವಿರಾಮ ಘೋಷಣೆ ಆಗಿದೆ. ಸದ್ಯಕ್ಕೆ ನೋಡ್ತಾ ಇದ್ರೆ ರಾಜ್ಯ ಕಾಂಗ್ರೆಸ್ಸಿನ ಬೆಳವಣಿಗೆಯನ್ನ ಎಲ್ಲವೂ ತಣ್ಣಗಿದೆ, ಬ್ಯಾಕ್ ಟು ನಾರ್ಮಲ್ ಅಂತ. ಆದ್ರೆ ಬೂದಿ ಮುಚ್ಚಿದ ಕೆಂಡ ಎಕ್ಸಾಕ್ಟ್ಲಿ. ಈ ಅಧಿವೇಶನದ ನಂತರ ಹಾಗಾದ್ರೆ ಒಂದು ತೀರ್ಮಾನ ಹೊರಗಡೆ ಬರ್ಬೋದಾ ಅಂತ ಬೆಳವಣಿಗೆಗಳು ಕಾಣಿಸ್ತಿದ್ಯಾ?
ಶ್ವೇತಾ, ನಿಶ್ಚಿತವಾಗಿಯೂ, ಯಾಕೆಂದ್ರೆ ಈ ಪರಿಯಾದಂತಹ ಬೆಳವಣಿಗೆ ತಾರಕಕ್ಕೆ ಹೇರಿದ ಮೇಲೆ ಏಕಾಏಕಿ ಈ ಬೆಳವಣಿಗೆ ತಣ್ಣಗಾಯಿತು. ಸಿಎಂ ಡಿಸಿಎಂ ಇಬ್ರು ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಸೇರಿದ್ರು. ಹೈಕಮಾಂಡ್ನ ಸೂಚನೆಯ ಮೇರೆಗೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ನಡೀತು. ಸಾಕಷ್ಟು ಜನರಿಗೆ ಮತ್ತು ಎರಡೂ ಬಣದಲ್ಲಿರ್ತಕ್ಕಂಥ ಶಾಸಕರಿಗೆ ಒಂದು ಗೊಂದಲ ಇತ್ತು. ಯಾವ ಭರವಸೆಯನ್ನ ಹೈಕಮಾಂಡ್ ಕೊಟ್ಟಿದ್ದ ಕಾರಣಕ್ಕಾಗಿ ಇವರಿಬ್ಬರು ಏಕಾಏಕಿ ಈ ತೀರ್ಮಾನಕ್ಕೆ ಬಂದ್ರು? ಬ್ರೇಕ್ಫಾಸ್ಟ್ ಮೀಟಿಂಗಿಗೆ ಹೋಗ್ಲಿಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಏನು? ಹೈಕಮಾಂಡ್ ಯಾವ ಸಂದೇಶವನ್ನ ಕೊಟ್ಟಿದೆ ಅನ್ನುವಂತಹ ಗೊಂದಲ ಶಾಸಕರಲ್ಲಿ ಇತ್ತು. ನಮಗೆ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಹೈಕಮಾಂಡ್ ನಾಯಕತ್ವದ ಬದಲಾವಣೆ ಅಂದ್ರೆ ಸಿಎಂನ ಅಧಿಕಾರದ ಹಸ್ತಾಂತರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತುಕತೆಯನ್ನ ಮಾಡೋದಕ್ಕೆ ರೆಡಿ ಇದೆ, ನೀವು ಗೊಂದಲಗಳನ್ನ ಮಾಡ್ಕೊಳ್ಬೇಡಿ ಅನ್ನುವಂತಹ ಸೂಚನೆಯನ್ನ DK Shivakumar ಅವರಿಗೂ ಮತ್ತು ಸಿದ್ದರಾಮಯ್ಯನವ್ರಿಗೂ ಇಬ್ಬರಿಗೂ ಕೂಡ ಕೊಟ್ಟಿದೆ. ಅಂದ್ರೆ ಈ ವಿಚಾರದಲ್ಲಿ ಇಬ್ಬರೂ ಕೂಡ ಮಾತುಕತೆಯನ್ನ ಬಯಸ್ತಾ ಇದ್ದಾರೆ. ಸಿಎಂ ಬಯಸ್ತಾ ಇರುವಂತದ್ದೇನು, ಪದೇ ಪದೇ ಮುಖ್ಯಮಂತ್ರಿಗಳ ಬದಲಾವಣೆ ಅಂತ ಹೇಳಿ DK Shivakumar ಬಣದಲ್ಲಿರ್ತಕ್ಕಂಥ ನಾಯಕರು ಮಾತನಾಡ್ತಾ ಇರೋದ್ರಿಂದ ಸಿಎಂ ಸ್ಥಾನಕ್ಕೂ ಅಗೌರವ ಆಗ್ತಾ ಇದೆ, ನನಗೂ ಕೂಡ ಇರುಸು ಮುರುಸು ಆಗ್ತಾ ಇದೆ, ಮಾಧ್ಯಮಗಳು ಪ್ರತಿನಿತ್ಯ ಇದೇ ಪ್ರಶ್ನೆಯನ್ನ ಕೇಳ್ತಾರೆ, ಹೀಗಾಗಿ ನೀವೊಂದು ಇತ್ಯರ್ಥ ಮಾಡಿ ಅನ್ನುವಂಥದ್ದು ಸಿಎಂ ಬಣದಲ್ಲಿರ್ತಕ್ಕಂಥವರ ಅಭಿಪ್ರಾಯ. ಸಿಎಂ ಅಭಿಪ್ರಾಯ ಕೂಡ ಅದೇ ಆಗಿದೆ. ಇನ್ನೊಂದು ಕಡೆ DK Shivakumar ಬಣದಲ್ಲಿರ್ತಕ್ಕಂಥ ಶಾಸಕರು ದೆಹಲಿಗೆ ಬಂದು DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡಿ ಅನ್ನುವಂಥ ಒತ್ತಾಯವನ್ನ ಅವರು ಕೂಡ ಮಾಡ್ತಾ ಇದ್ದಾರೆ. ಅವರ ಸಿಎಂ ಅಂದ್ರೆ DK Shivakumar ಅವರ ಬಣದಲ್ಲಿರ್ತಕ್ಕಂಥವರ ಅಭಿಪ್ರಾಯವೂ ಕೂಡ ಇದೆ, ಹೈಕಮಾಂಡ್ ಈ ವಿಚಾರದ ಬಗ್ಗೆ ಸಭೆ ಕರೆದು ತೀರ್ಮಾನ ಮಾಡ್ಲಿ ಅಂತ. ಈಗ ಹೈಕಮಾಂಡ್ ನಿರ್ಧಾರವನ್ನ ಬಹುಶಃ ಸಿಎಂ ಡಿಸಿಎಂಗೆ ಇಬ್ಬರಿಗೂ ಕನ್ವೆ ಮಾಡಿದ್ದಾರೆ. DK Shivakumar ಅವರಿಗೆ ಕನ್ವೆ ಮಾಡಿರುವಂತದ್ದೇನು, ನಾವು ಹೈಕಮಾಂಡ್ ನಾಯಕತ್ವದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಯನ್ನ ನಡೆಸ್ತೀವಿ, ಅದು ಸಮಯದ ಪ್ರಶ್ನೆ ಮಾತ್ರ ನಮ್ಮ ಮುಂದೆ ಇದೆ, ಹಾಗಾಗಿ ಈ ಸಮಯ ಸೂಕ್ತ ಅಲ್ಲ, ಹೈಕಮಾಂಡ್ ಕರೆದು ತೀರ್ಮಾನವನ್ನ ಮಾಡುತ್ತೆ, ಅಲ್ಲಿಯ ತನಕ ನೀವುಗಳು ಗೊಂದಲ ಮಾಡಿಕೊಂಡ್ರೆ ಯಾವ ತೀರ್ಮಾನವನ್ನ ಹೈಕಮಾಂಡ್ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ನೀವು ಒಗ್ಗಟ್ಟಾಗಿ ಇದ್ರೆ ಅಥವಾ ನೀವು ಸಹಮತದಿಂದ ಇದ್ರೆ ಮಾತ್ರ ನಾವು ನಿರ್ಣಯ ಮಾಡಲಿಕ್ಕೆ ಸಾಧ್ಯ ಅನ್ನುವಂತಹ ಸಂದೇಶವನ್ನ DK Shivakumar ಅವ್ರಿಗೂ ಕೊಟ್ಟಿತ್ತು. ಜೊತೆಗೆ ಹೈಕಮಾಂಡ್ ಈಗ ಈ ವಿಚಾರವನ್ನ ಸಾರ್ಟ್ ಔಟ್ ಮಾಡುವಂತ ತೀರ್ಮಾನವನ್ನು ತೆಗೆದುಕೊಂಡಿದೆ ಅಂತೇಳಿ ಸಿದ್ದರಾಮಯ್ಯನವ್ರಿಗೂ ಕೂಡ ಈ ಸೂಚನೆಯನ್ನ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಇಬ್ಬರೂ ನಾಯಕರು ಬ್ರೇಕ್ಫಾಸ್ಟ್ಗೆ ಕುಳಿತು ನಮ್ಮಲ್ಲಿ ಗೊಂದಲಗಳಿಲ್ಲ, ಹೈಕಮಾಂಡ್ ಹೇಳಿದಂತೆ ನಾವು ಕೇಳ್ತೀವಿ ಅನ್ನುವಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದಕ್ಕೆ ಹೈಕಮಾಂಡ್ ನೀಡಿದಂತ ಸಂದೇಶವೇ ಕಾರಣ. ಇದರ ಅರ್ಥ DK Shivakumar ಒಂದು ಹಂತದಲ್ಲಿ ತಾವು ಏನು ಬಯಸಿದ್ರು ಅಂದ್ರೆ ನಾಯಕತ್ವದ ಬದಲಾವಣೆ ಬಗ್ಗೆ ನಾವತ್ತು ಯಾರ್ಯಾರು ಮಾತು ಕೊಟ್ಟಿದ್ರು ಅವರೆಲ್ಲರೂ ಇದ್ರೆ ನಿಶ್ಚಿತವಾಗಿಯೂ ಈ ಒಂದು ತೀರ್ಮಾನ ನನ್ನ ಪರವಾಗಿ ಬರುತ್ತೆ ಅಂತೇಳಿ DK Shivakumar ವಿಶ್ವಾಸದಿಂದ ಇದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಪಟ್ಟು ಸಡಿಲಿಸದ ಮುಖ್ಯಮಂತ್ರಿಗಳು ರಾಹುಲ್ ಗಾಂಧಿ ಅವರು ಯಾವುದೇ ಸೂಚನೆಯನ್ನು ನನಗೆ ಕೊಟ್ಟಿಲ್ಲ, ರಾಹುಲ್ ಗಾಂಧಿ ಇದ್ದಂತ ಸಭೆಯಲ್ಲಿ ಈ ಮಾತುಕತೆ ಆಗಿಲ್ಲ, ಹೀಗಾಗಿ ನಾನೇ ಮುಂದುವರಿತೀನಿ ಅನ್ನುವಂಥ ವಿಶ್ವಾಸದಲ್ಲಿ ಅವರು ಇದ್ದಾರೆ. ಹೀಗಾಗಿ ಎರಡೂ ತೀರ್ಮಾನಗಳಲ್ಲಿ ಯಾವುದೇ ಆಗಬೇಕು ಅಂದ್ರೂ ಕೂಡ ಹೈಕಮಾಂಡ್ ಈ ವಿಚಾರವನ್ನ ಚರ್ಚೆಗೆ ತೆಗೆದುಕೊಳ್ಬೇಕು. ಆ ವಿಷಯದಲ್ಲಿ DK Shivakumar ಚರ್ಚೆಗೆ ತೆಗೆದುಕೊಳ್ಳೋದಕ್ಕೆ ಅಥವಾ ಈ ಒಂದು ಮಾತುಕತೆಗೆ ಒಂದು ವೇದಿಕೆ ಸಿದ್ಧಪಡಿಸುವಲ್ಲಿ DK Shivakumar ಯಶಸ್ವಿಯಾಗಿದ್ದಾರೆ.
ಓಕೆ.
ಇನ್ನೊಂದ್ ಕಡೆ ಸಿದ್ದರಾಮಯ್ಯನವರು ಕೂಡ ಹೈಕಮಾಂಡ್ ನನ್ನ ಪರವಾಗಿ ನಿಲ್ಲಬಹುದು ಅನ್ನುವಂಥ ಆತ್ಮವಿಶ್ವಾಸದಲ್ಲಿದ್ದಾರೆ. ಹೀಗಾಗಿ ನಾವು ಗೊಂದಲ ಮಾಡಿಕೊಂಡ್ರೆ ಯಾವುದೂ ಆಗಲ್ಲ ಅನ್ನುವಂಥದ್ದು ಇಬ್ಬರ ಅರಿವಿಗೂ ಬಂದ ಕಾರಣಕ್ಕಾಗಿ ಏಕಾಏಕಿ ಈ ಬೆಳವಣಿಗೆಗಳಿಗೆ ಬ್ರೇಕ್ ಬಿದ್ದಿದೆ. ನಾಳೆ ಸಿಎಂ ಕೂಡ DCM ಮನೆಗೆ ಬ್ರೇಕ್ಫಾಸ್ಟ್ಗೆ ಹೋಗೋದ್ರ ಮೂಲಕ ನಾವು ಗೊಂದಲದಲ್ಲಿ ಇಲ್ಲ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅನ್ನುವಂತಹ ಒಂದು ಮೆಸೇಜ್ ಅನ್ನ ಎರಡು ಬಣದವರು ತಮ್ಮ ತಮ್ಮ ಶಾಸಕರಿಗೂ ಕೂಡ ನೀಡಿದ್ದಾರೆ. Shweta.
Yes, thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.